ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಪೊಲೀಸರೊಂದಿಗೆ ಸಾರ್ವಜನಿಕರ ಸಹಕಾರ ಬಹಳ ಮುಖ್ಯ. ಕೇವಲ ಪೊಲೀಸರಿದ್ದಾರೆ ಎನ್ನುವುದು ಬೇಡ, ಅಪರಾಧ ಕೃತ್ಯಗಳು ಕಂಡುಬಂದರೆ ಪೊಲೀಸರಿಗೆ ಮಾಹಿತಿ ನೀಡಿ ಎಂದು ಡಿವೈಎಸ್ಪಿ ಬಿಟಿ ರಾಜಣ್ಣ ಹೇಳಿದರು. ಅವರು ನಗರದ ವಾಲ್ಮೀಕಿ ವೃತ್ತದಲ್ಲಿ ಸಾರ್ವಜನಿಕರು ಹಾಗೂ ಕಾಲೇಜು ವಿದ್ಯಾರ್ಥಿಗಳೊಂದಿಗೆ ಅಪರಾಧ ತಡೆ ಮಾಸಾಚರಣೆ ಜನಜಾಗೃತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಅಪರಾಧ ತಡೆ ಮಾಸಾಚರಣೆಯಲ್ಲಿ ಜಾಗೃತಿ ಕೇವಲ ಆಚರಣೆ ಆಗಬಾರದು. ಸಾರ್ವಜನಿಕರು ಹಲವು ಜಾಗೃತಿ ಸೂಚನೆಗಳನ್ನು ಅನುಸರಿಸುವ ಮೂಲಕ ಅಪರಾಧ ತಡೆಗಾಗಿ ಪೊಲೀಸರೊಂದಿಗೆ ಸಹಕರಿಸಲು ಕೋರಿದೆ ಎಂದರು. ಇದೇ ಸಂದರ್ಭದಲ್ಲಿ ಪೊಲೀಸ್ ಠಾಣೆಯ PIR F Desai, PSI K Satish Nayak, ಸಿಬ್ಬಂದಿ ಹಾಗೂ ಸಾರ್ವಜನಿಕರು ಹಾಜರಿದ್ದರು. A2Z news, Challakere.
ಎಲ್ಲರಿಗೂ ಅಪರಾಧಗಳಿಂದ ಮುಕ್ತಿ ದೊರೀಲಿ ಅಥವಾ ಅಪರಾಧಗಳು ಯಾವ ರೀತಿ ನಡೀತಾವೋ, ಅದರಿಂದ ನಾವು ಯಾವ ರೀತಿ ಬಚಾವ್ ಆಗ್ಬೇಕು, ಅದರಿಂದ ಹೆಂಗೆ ದೂರ ಉಳಿಬೇಕು ಅನ್ನೋ ನಿಟ್ಟಿನಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ. ಈಗ ಒಂದು ಪೊಲೀಸ್ ಇಲಾಖೆಯ ಕಾರ್ಯವ್ಯವಸ್ಥೆ ಅಥವಾ ಚೆನ್ನಾಗಿ ನಡಿಬೇಕಂದ್ರೆ ಸಾರ್ವಜನಿಕರ ಸಹಕಾರನೂ ಕೂಡ ಬೇಕು. ತಮಗೆಲ್ಲ ಒಂದು ಎಲ್ಲರೂ ಈಗ ಮೊಬೈಲ್ ಯೂಸ್ ಮಾಡೋದ್ರಿಂದ ಮೊಬೈಲ್ನಲ್ಲಿ ಲಿಂಕ್ ಕಳಿಸ್ತಾರ, ಆಮ್ಯಾಗ ಯಾವುದೋ ಒಂದು ಕಂಪನಿ ಅಂತ ಒಂದು ಅಡ್ವರ್ಟೈಸ್ ಮಾಡ್ತಾರ, ಆಮ್ಯಾಗ ನಿಮ್ಮ ಪಿನ್ ಕೋಡ್ ಕೇಳ್ತಾರ. ಆ ಪಿನ್ ಕೋಡ್ ಕೊಟ್ಬಿಟ್ಲೆ ನಿಮ್ಮ ಅಕೌಂಟ್ಲಿಂತ ಅದು ಅಮೌಂಟ್ ಎಲ್ಲ ಎಲ್ಲಿ ಬೇಕಾದ್ರೆ ಟ್ರಾನ್ಸಾಕ್ಷನ್ ಆಗಿ ಹೋಗ್ಬಿಡ್ತದೆ. ವಿತಿನ್ 1 ಅವರ್ನಲ್ಲಿ ಸಾಕಷ್ಟು ಅವರು ಫಸ್ಟ್ ಲೇಯರ್, ಸೆಕೆಂಡ್ ಲೇಯರ್ಗೆಲ್ಲ ಕಳಿಸ್ಬಿಟ್ಟು ದುಡ್ಡನ್ನ ನಿಮ್ಮ ಅಕೌಂಟಿನ ದುಡ್ಡನ್ನೆಲ್ಲ ಇರ್ದಂಗೆ ಮಾಡ್ಬಿಡ್ತಾರೆ. ಅದಕ್ಕೆ ಸೈಬರ್ ಕ್ರೈಮ್ ಅನ್ನುವಂಥದ್ದು ಈಗ ಎಲ್ಲ ಕಡೆನೂ ವ್ಯಾಪಕವಾಗಿ ತನ್ನ ಜಾಲವನ್ನ ಬಿಟ್ಟಿತ್ತೆ. ಹಿಂಗಾಗಿ ಯಾವುದೇ ಲಿಂಕ್ ಇರ್ಬೋದು ಅಥವಾ ಯಾವುದೇ ಒಂದು ಪಿನ್ ಕೋಡ್ ಕೇಳೋದಿರ್ಬೋದು, ಅಥವಾ ನಾವು ಏರ್ಟೆಲ್ ಕಂಪ್ನಿ ಅವರು ನಿಮ್ದು ಎಲ್ಲ ಇದು ಇನ್ಕಮಿಂಗ್, ಔಟ್ ಗೋಯಿಂಗ್ ಎಲ್ಲ ಕಾಲ್ಸ್ನೆಲ್ಲ ನಾವು ಬ್ಲಾಕ್ ಮಾಡ್ತೀವಿ, ಅದಕ್ಕೆ ನಿಮ್ಮ ಸೀಕ್ರೆಟ್ ನಂಬರ್ ಕೊಡ್ರಿ, ಆಧಾರ್ ಕಾರ್ಡ್ ನಂಬರ್ ಕೊಡ್ರಿ, ನಿಮ್ಮ ಹೆಸರು ಕೊಡ್ರಿ ಅಂತೆಲ್ಲ ಕೇಳ್ಬಿಟ್ಟು ಮೋಸ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.